ಸರ್ ಇನ್ನೂ ಬರಲೇ ಇಲ್ವಲ್ಲ ಸರ್?
ಬರ್ತಾರಿರಮ್ಮ, ಏನು ಆ ಥರ ಹೇಳಿದ್ನೇ ಹೇಳ್ತೀಯಲ್ಲ, ಬರ್ತಾರಿರು. ಎಷ್ಟು ಸಲ ಹೇಳ್ಬೇಕು? ಹೊರಗಡೆ ಚೇರ್ಗಳಿದೆಯಲ್ಲ, ಕುತ್ಕೋಗಿ.
ಹ್ಞೂ ಸರಿ ಸರ್.
ಗೋವಿಂದವ್ರೆ, ಬನ್ನಿ.
ಮಗನೇ.
ಹಾಯ್ ಪುಟ್ಟ, ಏನು ನಿನ್ನ ಹೆಸರು?
ಬಿಮಲ್.
ಮಲ್ ಅಂತನಾ? Very good name. ಏನು ಓದ್ತಾ ಇದೀಯಾ?
ಅಂಗನವಾಡಿ.
ಓ, ಅಂಗನವಾಡಿಗೆ ಹೋಗ್ತಾ ಇದೀಯಾ? Very good.
ಬಿಮಲು ಬಪ್ಪಲಿ ಬರಲ್ಲ. ಏಯ್ ಈ ಕಡೆ ತಿರ್ಕೋ. ನಾನು ತಿರ್ಕೊಳ್ಳಲ್ಲ. ಬಿಮಲು ಬೈಲಿ.
ಇರಿಯಮ್ಮ ಸ್ವಲ್ಪ. ಬಿಮಲ್, ಅಲ್ಲಿ ಅಮ್ಮ ಕರಿತಾ ಇದ್ದಾರೆ ಅಲ್ವಾ, ಹೋಗ್ಬೇಕಲ್ವಪ್ಪ?
ನಾನು ಹೋಗಲ್ಲ.
ಯಾಕೆ ಯಾಕಾಗಂತ ಇದೆಯಾ?
ಅಪ್ಪ ಅಪ್ಪ ಬೇಕು ನನಗೆ.
ಯಾಕಪ್ಪ, ಯಾಕೆ ಅಮ್ಮ ಅಮ್ಮ ಅಂದ್ರೆ ಇಷ್ಟ ಇಲ್ವಾ ನಿನಗೆ?
ಅಮ್ಮ ಅಂದ್ರೆ ಇಷ್ಟ ಇಲ್ಲ.
ಯಾಕೆ ಇಷ್ಟ ಇಲ್ಲ?
ಅಮ್ಮ ನನ್ನ ಬಿಟ್ಬಿಟ್ಟು ಹೊಂಟೋಗಿತ್ತು, ಅದಕ್ಕೆ ಅಮ್ಮ ಅಂದ್ರೆ ಇಷ್ಟ ಇಲ್ಲ, ಅಪ್ಪ ಅಂದ್ರೆ ಇಷ್ಟ.
ಎಲ್ಲಿಗೋಗಿತ್ತು? ಆ ಥರ ಎಲ್ಲ ಅನ್ಬಾರ್ದು, ಹೋಗು ಅಮ್ಮನ ಹತ್ರ.
ನಾನು ಹೋಗಲ್ಲ.
ಗೋವಿಂದವ್ರೆ, ಇವಾಗ ಮಗು ಬೇಕು ಅಂತ ಆಟ ಮಾಡ್ತಾ ಇದ್ದಾರಲ್ಲ, ಏನು ಮಾಡ್ತೀರಾ? ನಂದೇನಿಲ್ಲ ಸರ್, ಅವಳುವೇ ಒಂಬತ್ತು ತಿಂಗಳು ಒತ್ತಿ ಎತ್ತಿ ಸಾಕಿ ಸಲ್ವಾಳೆ. ನಾನು ಅದೇನಿಲ್ಲ, ಮಗ ಕುಸ್ ಕುಸಿಂದ ಹೋಯ್ತೀನಿ ಅಂದ್ರೆ ಬೇಕಾದ್ರೆ ಹೋಲಿ, ಅದರಲ್ಲಿ ಏನು ಬೇಜಾರಿಲ್ಲ ನನಗೆ. ಒಟ್ಟಿನಲ್ಲಿ ಅವಳಂತ ನಂಗೆ ಬೇಡ, ನಮ್ಮ ಮನೆಗೆ ಬರೋದು ಬೇಡ. ಅದೇ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗುತ್ತೇನ್ರಿ? ಈಗ ನಿಮ್ಮದೆಲ್ಲ ಆಯಿತು, ನಮ್ಗಳ್ದೆಲ್ಲ ಆಗಿದೆ, ನಿಮ್ಮ ಮಕ್ಳು ಭವಿಷ್ಯ ನೋಡ್ಬೇಕಲ್ವ ನಾವು. ನೀವು ಈಗ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? ಏನೋ ಒಂದು ಚಾನ್ಸ್ ಕೊಡ್ಬೋದಲ್ಲ ಸರ್. ಅಂತೆ ಚಾನ್ಸ್ಗಳು ಅದು ಎಷ್ಟು ಕೊಟ್ಟಿದ್ದಾನೋ, ಹತ್ತು ಸತಿ ಇಪ್ಪತ್ತು ಸತಿನೂ ಆಗುತ್ತೆ ಸರ್. ನಮಗೂ ಒಂಥರ ಮೆಂಟ್ಲಿ ಸಾಕಾದಂಗೆ ಆಗೋಗೋದು ನನಗಂತೂ. ಎಷ್ಟು ಅಂತ ಅವಕಾಶ ಕೊಡೋದು ಸರ್, ಎಷ್ಟು ಅಂತ ಅವಕಾಶ ಕೊಡೋದು ಹೇಳಿ? ಎಷ್ಟು ಸತಿ ಆಗದೆ ಗೊತ್ತಾ ಸರ್ ಇದು? ಇದೇನು ಒಂದು ಸತಿ ಎರಡು ಸತಿ ಅಲ್ಲ, ಹತ್ತು ಇಪ್ಪತ್ತು ಸತಿ ಆಗದೆ. ನನಗೂ ರೋಸ್ ಹಿಡ್ದೋಗಿನ ನಾನುವೇ. ಸರಿ ಆಯಿತು, ಇವಾಗ ಮಗು ಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಹಾಗಾದ್ರೆ ಏನು ಮಾಡ್ತೀರಾ ಸರ್? ಮಗು ಹೋದ್ರೆ ಕರ್ಕೊ ಹೋಗ್ಲಿ, ನನಗೇನು ಅದೇನೋ ಅಭ್ಯಂತರ ಇಲ್ಲ ಸರ್. ನನ್ನ ತವ ಇರಬೇಕು ಅವ್ರ ತವ ಇರಬೇಕು ಅನ್ನೋದು ಏನಿಲ್ಲ. ಆ ಮಗುಗೆ ಇಷ್ಟ, ಮಗು ಎಲ್ಲಿ ಇಷ್ಟಪಟ್ಟಿರ್ತದೋ ಅಲ್ಲಿ ಇರಲಿ ಅಷ್ಟೇ. ಹಾಂ ಬಿಮಲ್, ಬಿಮಲ್ ಹೋಗ ಅಮ್ಮನ ಹತ್ರ.
ಹೋಗಲ್ಲ, ನಾನು ಹೋಗಲ್ಲ ಸರ್. ನನಗೆ ಗೊತ್ತು, ಅವ್ರಿಗೆ ಹೇಳ್ಕೊಂಡು ಕರ್ಕೊ ಬಂದವ್ರೆ. ಏನಾದ್ರು ಹೋಗು ಅಂದ್ರೆ ಒಯ್ಕಿಲ್ಲ ಅಂತ ಹೇಳು ಅಂತ ಎಲ್ಲ ಹೇಳ್ಕೊಂಡ್ ಬಂದವ್ರೆ ಸರ್. ಮಗಿಗೆ ಬ್ರೈನ್ ವಾಶ್ ಮಾಡ್ಕೊ ಬಂದವ್ರೆ.
ಅದನ್ನ ನಿನ್ಗೆ ಹೇಳ್ಕೊ, ನನಗೆ ಹೇಳ್ಬೇಡ ನೀನು. ಚಾರ್ಗುಡ್ ಬುದ್ಧಿಯ. ಏಯ್ ಸುಮ್ಮನೆ ನಿಂತ್ಕೊಳ್ರೆ, ಮುಚ್ಚಮ್ಮ ಬಾಯ. ಏನಮ್ಮ ಅಷ್ಟೊಂದು ಮಾತಾಡ್ತಿದ್ದೀನಿ ನೀನು? ಆ ಮಗುನೇ ನಿನ್ನ ಹತ್ರ ಬರಲ್ಲ ಅಂದ್ರೆ ಅದೆಷ್ಟು ಮಟ್ಟಕ್ಕೆ ಪ್ರೀತಿ ತೋರಿಸಿರ್ಬೇಕು ಹೇಳು ಮತ್ತೆ ನೀನು. ನಮಗೆ ಗೊತ್ತಾಗ್ತಾ ಇಲ್ವಮ್ಮ? ಎಲ್ಲಾದ್ರೂ ತಾಯಿ ಬಿಟ್ಟು ಮಕ್ಳು ಇರ್ತಾವ? ಬರಲ್ಲ ಅಂತ ಹೇಳ್ತಾ ಇದ್ದಾವೆ ಅಂದ್ರೆ ಎಷ್ಟು ಮಟ್ಟಿಗೆ ನೀನು ನೋಡ್ಕೊಂಡಿರ್ಬೇಕು ಅಂತ ಅಲ್ಲೇ ಯತ್ನೆ ಮಾಡು. ಸರ್ ಅಂತ ಕಟ್ಟಿಗೆ ಆಗಿರೋದಕ್ಕೆ ಎರಡು ತಿಂಗಳು ಮಗಿನ ಬಿಟ್ಟು ಹೋಗಿದ್ಲು ಸರ್. ನಮ್ಮ ಅಜ್ಜಿಯವರು ಎಷ್ಟು ಕಷ್ಟಪಟ್ಟು ಸಾಕೋರೆ ಗೊತ್ತಾ ಸರ್? ಎರಡು ತಿಂಗಳು ಬಿಟ್ರು, ಎರಡು ತಿಂಗಳು ಮುಗಿನ ಬಿಟ್ಟು ಹೋಗಿ ಮುಗಿಗೆ ಆರು ತಿಂಗಳಾಗಂಟ್ಲು ಬರ್ಲಿಲ್ಲ. ಓಹೋ, ಅದಕ್ಕೆ ಮತ್ತೆ ತಾಯಿ ಅಲ್ಲಿ ಕುಡ್ಸಿದ್ರೆ ಆ ಮಗುಗೆ ತಾಯಿ ಪ್ರೀತಿ ಏನು ಅನ್ನೋದು ಗೊತ್ತಾಗೋದು. ಅದನ್ನೇ ಮಾಡಿಲ್ವಲ್ಲ ಈ ಅಮ್ಮ.
ಸರ್ ಹಂಗೇನಿಲ್ಲ ಸರ್, ಇವ್ರು ಸುಳ್ಳು ಹೇಳ್ತಾರೆ. ನನ್ನ ಮಗ ನನ್ನ ಕಂಡ್ರೆ ಇಷ್ಟವಾಗಿ ಅವನೇ ಸರ್. ಇವ್ರು ಎಲ್ಲ ಚಾಡಿ ಹೇಳ್ಕೊ ಬಂದಿರೋದು.
ನೋಡಮ್ಮ, ಇವಾಗ ಕಣ್ಣೆದುರುಗಡೆ ನೋಡ್ತಾ ಇದೀವಲ್ಲ, ಆ ಮಗು ಎಷ್ಟು ಇಷ್ಟಪಡ್ತದೆ ನಿಮ್ಮನ್ನ ಅಂತ ಏನು ಗೊತ್ತಾಗಲ್ವಮ್ಮ ನಿಮಗೆ? ಬಿಮಲ್ ಹೋಗಪ್ಪ, ಅಮ್ಮನ ಹತ್ರ ಹೋಗು ನೀನು, ಅಮ್ಮನ ಹತ್ರ ಇರು ನೀನು.
ನಾನು ಹೋಗಲ್ಲ, ನನ್ನ ಅಪ್ಪನ ಹತ್ರ ಮಾತ್ರ ಇರ್ತೀನಿ.
ಗೊತ್ತಾಯ್ತಮ್ಮ? ಈಗ ಮಗು ಮಗು ಮನ್ಸು ವಿರೋಧವಾಗಿ ನಾವೇನು ಕೆಲಸ ಮಾಡೋಕ್ಕಾಗಲ್ಲ ಮೇಲೆ. ಬಲವಂತದಿಂದ ಮಗುನ ನಿನ್ನ ಜೊತೆ ಕಳ್ಸೋಕ್ಕಾಗಲ್ಲ. ಆ ಮಗು ನೆಮ್ಮದಿ ಇವಾಗ ಮುಖ್ಯ ಆಗಿರೋದು. ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನಂಗೆ ನೀವು ಇಬ್ಬರು ಆಡ್ಕೊಂಡು ಆ ಮಗುನ ಈ ಪರಿಸ್ಥಿತಿ ತರೋದು ಸರಿಯಲ್ಲ. ಗೋವಿಂದವರೇ, ಒಂದ್ಸಲ ಯೋಚನೆ ಮಾಡಿ ನೋಡಿ. ಸರ್ ಎಲ್ಲ ಥರದಲ್ಲೂ ಯತ್ನೆ ಮಾಡಾಗದೆ, ಎಲ್ಲ ಥರದಲ್ಲೂ ಸಹಿಸ್ಕೊ ಬಂದೆ. ಇದು ಸಹಿಸ್ತಂಥ ವಿಷಯ. ಇಡೀ ಊರಿಗೆ ಹೋಗೋದೆ ಸರ್, ಹಬ್ಬಿಟ್ಟದೆ ವಾಟ್ಸಪ್ಪಲ್ಲಿ ಫೋಟೋಗಳು ಇಡೀ ಊರಿಗೆ. ನಾವು ಹೆಂಗೆ ಸರ್ ತಲೆ ಎತ್ಕೊಂಡು ತಿರ್ಗೋದು? ಈಗ ನಿಮ್ಗೆ ಗೊತ್ತಿದ್ದಂಗೆ ನಮ್ಮ ತಮ್ಮ ಊರಿಗೆ ಬೇಕಾದ ಮನ್ಸ. ಹಾಂ, ನಮ್ಮ ಮನೆ ಅಂದ್ರೆ ಅಷ್ಟು ಕೈ ಎತ್ತು ಮುಗಿಯರಂಗಿದ್ರು. ಈಗ ಎಲ್ಲ ಎಕ್ಕುಡ್ಸ್ತಾ ಕೂತವ್ರೆ ಬಂದವರು. ನಿಮಗೆ ಗೊತ್ತಲ್ಲ ಸರ್ ಯಾವ ಥರ ಅಂತ. ನಮ್ಮ ನಮ್ಮ ಮಾದೇವನ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತಿಲ್ವಾ? ನಿಮ್ಮ ಮನೆಗೆ ಒಂದು ಎರಡು ಮೂರು ಸಲ ಹಬ್ಬಕ್ಕೆ ಬಂದಿದ್ದೀನಿ ಕಣ್ರಿ. ಮಹಾದೇವು ಪಾಪ ತುಂಬ ಒಳ್ಳೆ ಹುಡುಗ.
ಅವ್ರ ಬಗ್ಗೆ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅವ್ರ ಮಾವರೆಲ್ಲ ಪರಿಚಯ ನನಗೆ. ತುಂಬ ಒಳ್ಳೆ ಕಡೆ ಸಂಬಂಧನ ನೋಡ್ಕೊಂಡು ಯಾಕೆ ಮದುವೆಯಾಗಿ ಚೆನ್ನಾಗಿದ್ದಾರಲ್ಲ, ನಿಮಗೂ ಏನು ಪ್ರಾಬ್ಲಮ್ಮು ನೋಡಿ. ಅಂಥವ್ರ ಜೊತೆ ಇದ್ದಾಗ ತುಂಬ ಚೆನ್ನಾಗಿರಬೇಕು. ನೀವು ಅದೇ ಥರ ಕತ್ಬಿಡಿ, ನೀವು ಸ್ವಲ್ಪ ಕಿರಿಕಿರಿನೇ ಜಾಸ್ತಿ ಅನಿಸುತ್ತೆ.
ಸರ್ ಇವರೇ ಸರ್ ಕರ್ಕೊಬಂದಿದ್ದು. ನಾವು ತುಂಬದ ಮನೇಲಿ ಎಲ್ಲರೂ ಕೊಟ್ಟು ಹೊಂದ್ಕೊಂಡು ಚೆನ್ನಾಗೇ ಇದ್ದೆ. ಅವ್ರು ಅಡುಗೆ ಮಾಡಿರ್ತಾರೆ ಅಂದ್ಬಿಟ್ಟು ಕರ್ಕೊಬಂದ್ಬಿಟ್ಟು ಈಗ ಎಲ್ಲನೂ ತಪ್ಪು ನನ್ನ ತಲೆ ಮೇಲೆ ಕೇಳ್ತಾವ್ರೆ.
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು ಸರ್. ಇಲ್ಲ ಸರ್, ನಿಜವಾಗ್ಲೂ ಸುಳ್ಳು ಹೇಳ್ತಾಳೆ ಸರ್. ನೋಡಿ, ನಿಮ್ಮ ಮೇಲೆ ಅವರು, ಅವ್ರ ಮೇಲೆ ನೀವು ಸುಮ್ಮನೆ ಸಮಸ್ಯೆಗಳು ಹೇಳ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಬಗೆಹರಿಯಲ್ಲ. ಮುಂದೆ ಏನಾಗಬೇಕು, ಅದನ್ನ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿ. ಸುಮ್ಮನೆ ಇಲ್ದೋದು ಪಲ್ದೋದೆಲ್ಲ ಸೃಷ್ಟಿ ಮಾಡ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ, ಆಯಿತಾ? ಇವಾಗ ಒಂದು ನೀವಿಬ್ಬರು ಆ ಮಗು ಜೊತೆ ಸುಖವಾಗಿ ಬಾಳಿ, ಇಲ್ವಾ ನಿಮಗೆ ಜೊತೆಲಿ ಇರೋಕ್ಕಾಗಲ್ಲ ಅಂದರೆ ನೋಡಿ ಆ ಮಗು ಯಾರ ಜೊತೆ ಇರ್ತೀವಿ ಅಂತಂದರೆ ಅವ್ರ ಜೊತೆ ಕರ್ಕೊ ಹೋಗಿ.
ಸರ್ ನಿಮ್ದು ಅಮ್ಮ ಸರ್, ಹಂಗೆ ಮಾತ್ರ ಅನ್ಬೇಡಿ. ಆ ಮಗುನಾರು ನನ್ನ ಜೊತೆ ಇರಲಿ, ಇವ್ರು ನನ್ನಂತೂ ಕರ್ಕೊಂಡು ಹೋಗಿಲ್ಲ ಅಂದಮೇಲೆ ಮಗುನಾರು ನನ್ನ ಜೊತೆ ಬರಲಿ, ಇಲ್ಲ ನಾನು ಕರ್ಕೊ ಹೋಗ್ಲಿ. ಇನ್ಮೇಲೆ ತಪ್ಪು ಮಾಡ್ದಂಗೆ ಚೆನ್ನಾಗಿರ್ತೀವಿ ಸರ್.
ಸರ್ ಬೇಕಾದ್ರೆ ನಾನು ಸತ್ತೋದ್ರು ಸಿಕ್ಕಿಲ್ಲ, ಬೇಕಾದ್ರೆ ನನಗಂತೂ ಅವ್ಳು ಸವಾಸ ಬೇಡ ಸರ್. ನಾನು ನೋಡಿ ನೋಡಿ ಅನ್ಬೋಸಿ ಸಾಕಾಗಿನಿ ಸರ್, ಇನ್ನೇನು ಇನ್ನೆಷ್ಟು ಅಂತ ಅನ್ಬೋಸ್ಬೇಕು ಸರ್, ನಂಗೆ ಬೇಡಿ ಸರ್. ಸರಿ ಆಯ್ತು ಇರಪ್ಪ. ಏನಪ್ಪಡ ಹೆಂಗೆ ಮಾಡ್ತೀಯಾ? ಅಮ್ಮನ ಜೊತೆ ಇರ್ತೀಯೋ ಅಪ್ಪನ ಜೊತೆ ಇರ್ತೀಯೋ?
ಅಪ್ಪನ ಜೊತೆ ಇರ್ತೀನಿ.
ಸರಿ ಆಯಿತು. ನೋಡಮ್ಮ, ಆ ಮಗು ಅಪ್ಪನ ಜೊತೆ ಇರೋಕೆ ಇಷ್ಟಪಡ್ತಾ ಇದೆ, ನಾವೇನು ಮಾಡೋಕ್ಕಾಗಲ್ಲ ಈಗ.
ಸರ್ ನಿಮ್ದು ಅಮ್ಮ ಸರ್, ನಿಮ್ಮ ಕಾಲು ಕಟ್ಕೊತೀನಿ ಸರ್. ಬಿಮಲು ಲಾ ಬಾ ಮಗ್ನೇ ಬಾ. ನಾನು ಬರೋಕ್ಕಿಲ್ಲ, ನಾನು ನನ್ನ ಅಪ್ಪನ ಜೊತೆ ಇರ್ತೀನಿ.
ನೋಡಿ ಗೋವಿಂದವರೇ, ಇನ್ನೂ ಒಂದ್ಸಲ ಯೋಚನೆ ಮಾಡಿ. ಸುಮ್ಮನೆ ಜೀವನ ಹಾಳು ಮಾಡ್ಕೊಳ್ಳೋದೇನು ದೊಡ್ಡ ವಿಷಯ ಅಲ್ಲ, ಸರಿ? ನಾ ಮಕ್ಕಳು ಭವಿಷ್ಯಕ್ಕೋಸ್ಕರ ನಾವು ಸ್ವಲ್ಪ ಸೋತ್ರು ಏನಾಗಲ್ಲ ಸರ್. ನಿಮ್ಗೆ ಗೊತ್ತಿಲ್ಲ ಸುಮ್ಕಿರಿ ಸರ್, ಸೋತಿ ಸೋತಿ ಸುಮ್ಮನೆ ಆಗ್ಬಿಟ್ಟಿರಿ ಸರ್. ಇವು ಮೊದಲೊಬ್ಳು ಕಟ್ಕಣ್ಣ ಅವಳೇ ಎರಡು ಮಕ್ಳು ಕೊಟ್ಬಿಟ್ಟು ಕೈಗೆ ಅವಳು ಓಡೋದ್ಲ, ಇವಳು ಹಿಂಗೆ ಬುದ್ಧಿ ಕಲ್ತಿದ್ದಾಳ. ಈ ಹೆಂಗಸ್ರು ಸವಾಸ ಬೇಡ ಅನ್ಸ್ಬಿಡೋದು ಜನ್ಮಕ್ಕೆ ನನಗೆ. ಏನಪ್ಪ ಅದನ್ನ ಮಕ್ಳಿಗೋಸ್ಕರ ನಾವು ಬದುಕಬೇಕು ಅಷ್ಟೇ ಸರ್. ಈಗ ಸಾಯೋಕ್ಕೆ ಸಾ ಗೊತ್ತಾಗ ಹೊಂಟೋಗಿ ಏನಾರು ಮಾಡ್ಕೊ ಸತ್ತೋಗ್ಬಿಡೋದು ಅನ್ಕಂಡೆ ಯಾಕೆ ಸಾಯ್ಬೇಕು? ಅವರೇ ತಪ್ಪು ಮಾಡ್ತಾರೆ, ಅಷ್ಟು ರಾಜರಷ್ಟು ತಿರ್ಕೊಂಡು ಇರ್ಬೇಕಾದ್ರೆ ನಾವ್ಯಾಕೆ ಸರ್ ನಾವ್ಯಾಕೆ ತಲೆಗೆಡ್ಸ್ಕೋಬೇಕು? ಅದಕ್ಕೆ ನಾನು ನನ್ನ ಮಕ್ಳಿಗೋಸ್ಕರ ನಾನು ಬದುಕಿರೋದು. ನನಗೆ ಯಾವ ಹೆಂಗಸ್ರು ಸವಾಸ ಬೇಡ, ಯಾವ ಇರ್ತಿ ಕಿರಿ ಇರ್ತೀನಿ ಬೇಡ, ಹಿರಿ ಇರ್ತೀನಿ ಬೇಡ, ಯಾವಳು ಬೇಡ ನನಗೆ.
ನಾನೇನು ಕೆಟ್ಟ ಕೆಲಸ ಮಾಡಿಲ್ಲ
ಗೊತ್ತಾಯ್ತಲ್ಲ ಇನ್ನೇನು? ಊರು ತುಂಬ ಫೋಟೋಗಳು ಓಡಾಡ್ತಾ ಅಲ್ವಾ
ಸರ್. ದೇವ್ರೊಳಗೆ ನಾನು ಏನು ತಪ್ಪು ಮಾಡಿಲ್ಲ ಸರ್. ಬರ್ತಡಲ್ಲಿ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂಡಿರೋ ಫೋಟೋ ಯಾರ ಕಡೆ ವೈರಲ್ ಮಾಡ್ಬಿಟ್ಟಾರೆ ಅಷ್ಟೇ.
ಬ್ಯಾಡಿ ಸರ್, ಸುಮ್ಮನೆ ನನ್ನಿಂದ ಕಷ್ಟಪಡೋದು ಬೇಡ. ಯಾವ್ಯಾವ ಥರದಲ್ಲಿ ಮಾತಾಡೋಳೆ ಏನು ಎಂತ ಅಂತ ಎಲ್ಲ ನಾನೇನು ಮಾಡ್ತಿಲ್ಲ. ಅವ್ರು ಹೆಂಗೆ ಫ್ರೀಯಾಗಿರ್ಬೇಕು, ಹೆಂಗೆ ಸ್ವತಂತ್ರ ಇರಬೇಕು ಇರಲಿ ಬಿಡಿ ಸರ್. ಸುಮ್ಮನೆ ನಮ್ಮಿಂದ ಯಾಕೆ ತೊಂದರೆ ಅವ್ರಿಗೆ? ಅವ್ರ ಮಾತುಗಳು ಒಂದೊಂದು ಥರದಲ್ಲಿ ಮಾತಾಡ್ತಿದ್ದಿಲ್ಲ ಸರ್. ಏನು ಕೆಲಸ ನಾನೇನು ಹುಡುಕ್ತಾನೆ ಇರ್ತಿದ್ದಿಲ್ಲ ಸರ್. ಈಗ ಒಂದೇ ಸಮಯ ಕೆಲಸ ಸಿಕ್ಕದ ಸರ್ ಹೇಳಿ ನೀವೇ? ಹಂಗೆ ಪರದಾಟ ಕೂತಿತ್ತು ನನಗೆ. ಯಾವ್ಯಾವ ಥರದಲ್ಲಿ ಚುಚ್ಚಿ ಚುಚ್ಚಿ ಮಾತಾಡೋಳೆ ಗೊತ್ತಾ ಸರ್? ಏನು ಕಮ್ಮಿ ಮಾಡಿತಿಲ್ಲ ಸರ್ ನಾನು ಇವಳಿಗೆ, ಏನು ಕಮ್ಮಿ ಮಾಡಿತಿಲ್ಲ. ಮನೆ ತಗೊಂಡು ಅವಳ ಹೆಸ್ರು ಬರ್ಕೊಟ್ಟೆ. ಆಮೇಲೆ ಆ ಚಿನ್ನ ಚಿಗುರು ಏನು ಬೇಕಾದಾಗ ಮಾಡಿಸಿದೆ. ಈಗ ಒಂದೇ ಸಮೇತ ಅದ, ಒಂದ್ಗಳಿಗೆ ಕೈ ತುಂಡಾಯ್ತದೆ, ಒಂದ್ಗಳಿಗೆ ಇರ್ತದೆ, ಮೇಲಿದ್ರ ಕೆಳಗೆ, ಕೆಳಗೆ ಹೋದ್ರ ಮೇಲೆ ಬರುವಂಥದ್ದು ಜೀವನವೇ ಅಲ್ವಾ? ಚೆನ್ನಾಗಿದ್ದಾಗ ದುಡ್ಡು ಕಾಸಿದ್ದಾಗ ಚೆನ್ನಾಗಿದ್ಲು, ಈಗೇನು ಇಲ್ಲ ಅಂದ್ಬಿಟ್ಟು ನನ್ನ ಕಾಲು ಕಾಸಕ್ಕಿಂತ ಕಡೆಯಾಗಿ ನೋಡ್ತಾಳೆ. ಅವೆಲ್ಲ ಯಾಕೆ ಬೇಡ ಬಿಡಿ ಸರ್, ಅವಳು ಸಹವಾಸವೇ ಬೇಡ ನನಗೆ ಬಿಡಿ. ನಾನು ನೋಡ್ಕೊಂಡಿದ್ದೆ ಸರ್, ಏನು ಯಾರಿಗೂ ಏನು ಯಾರ ಮನೆ ಬಾಗಿಲು ಭಿಕ್ಷೆ ಬೇಡಕ್ಕೆ ಕಳ್ಸಿದ್ದಿಲ್ಲ ನಾನು. ನಾನು ಚೆನ್ನಾಗೇ ನೋಡ್ಕೊಂಡಿದ್ದೆ, ನಾನು ಇರ್ತೀನಿ ಅಂತ ಆಸೆಯಿಂದ. ಯಾರ ಸಹವಾಸನೂ ಬೇಡ ಸರ್, ನನ್ನ ಮಗನ ಕರ್ಕೊಂಡು ನಾನು ಹೋಯ್ತೀನಿ.
ಸರ್ ಪ್ಲೀಸ್ ಸರ್, ಹಂಗೆ ಅನ್ಬೇಡಿ ಸರ್. ಸರ್ ಪ್ಲೀಸ್, ನನ್ನ ಮಗ ನಂಗೆ ಬೇಕು ಸರ್. ನಾನು ಇನ್ನು ಯಾರಿಗೋಸ್ಕರ ಬದುಕಿರ್ಬೇಕು ಸರ್? ನನ್ನ ತಂದೆ ತಾಯಿ ಯಾರೂ ಇಲ್ಲ ಸರ್. ಹೆಂಗೋ ಈ ಮಗಿನ ಮಕ್ಕ ನೋಡ್ಕೊಂಡಾರು ಇರೋದ ಅಂತಿದೆ. ನಾನು ಇನ್ನು ಜೀವ ಮಡಿಕೊಂಡಿರಕ್ಕಿಲ್ಲ ಸರ್.
ಸುಮ್ಮನೆ ನಿಂತ್ಕೊಳ್ಳ ಮಾರಿ. ಹ್ಞೂ ಗೋವಿಂದವರೇ, ಕರ್ಕೊಂಡು ಹೋಗಿ ಮಗುನ ನೀವು.
ಬಿಮಲು ಯಾಕಪ್ಪ ಯಾಕೆ ಹಿಂಗೆ ಆಟ ಮಾಡ್ತಾಯಿದ್ದಿ? ಬಿಮಲು ಬಾ ಮಗ್ನೆ, ನೀನು ಚೆನ್ನಾಗಿ ಸಾಕತ್ತೀನಿ ಬಾ ನಾನು ಬಪ್ಪ. ನಾನು ಬದಕಿಲ್ಲ, ನಾನು ನಮ್ಮ ಅಪ್ಪನ ದತ್ತಿರ್ತೀನಿ. ಬಿಮಲು ಬಾ ಮಗ್ನೆ ಬಾ. ಬಿಮಲ್ ಬಾಪ್ಪ, ಬಿಮಲು ಬಿಮಲು
ಬಾರಮ್ಮ ಇಲ್ಲಿ, ಬಮ್ಮ ಇಲ್ಲಿ.
ಸರ್ ಇನ್ನೇನು ಸರ್, ನನ್ನ ಜೀವನನೇ ಮುಗ್ದೋಯ್ತು ಸರ್. ನಾನು ಇನ್ನು ಯಾರಿಗೋಸ್ಕರ ಬದುಕಬೇಕು ಸರ್? ನಾನು ಏನಾದರೂ ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ಸರ್.
ಸುಮ್ಮನಿರಮ್ಮ, ನೀನು ಮಾಡ್ಕೊಬಿಟ್ಟು ತಪ್ಪ ಯಾರಮ್ಮ ಒಪ್ತಾರೆ? ಈಗ ನಾನು ಹೇಳೋದು, ಈಗ ನಾನು ಹೆಂಡ್ತೀನಿ ಅನ್ಕೋ, ಆ ಥರ ತಪ್ಪು ಮಾಡೋದು ನಾನು ಸೇರ್ಸ್ಕೊತೀನಿ ನಮ್ಮ ಮನೆಗೆ, ಅದೇ ಥರ ತಾನೇ. ನೋಡಮ್ಮ, ನೀನು ತಪ್ಪು ಮಾಡಿದ್ಯೋ ಬಿಟ್ಟಿದ್ಯೋ ಅದು ನಿನಗೆ ಗೊತ್ತು ಅಷ್ಟೇ. ಸ್ವಲ್ಪ ದಿನ ಕಾಲ ಕಳೀಲಿ, ಎಲ್ಲರೂ ಪಿ ಜಿಗೆಲ್ಲ ಸೇರ್ಕೊಂಡು ನಿನ್ನ ಕೆಲಸ ನೀನು ನೋಡಮ್ಮ, ತಲೆಗೆಡ್ಸ್ಕೊಬೇಡ. ಹ್ಞೂ, ನೋಡೋಣ ಮುಂದೆ, ನೀನು ಸ್ವಲ್ಪ ದಿನ ಕಳೀಲಿ, ಆಮೇಲೆ ನೋಡೋಕ್ಕಾಯ್ತದೆ.
ಯಾರಿಗೋಸ್ಕರ ಬದುಕಿರ್ಬೇಕು ಸರ್ ನಾನು? ಯಾರಿಗೋಸ್ಕರ ಬದುಕಿರ್ಬೇಕು? ನನ್ನ ಜೀವನ ಹಿಂಗಾಗುತ್ತೆ ಅಂತ ಅನ್ಕೊಂಡಿದ್ದಿಲ್ಲ ಸರ್ ನಾನು.
ಸರಿ ಆಯ್ತು, ಇವಾಗ ಅಳ್ಬೇಡ ಸುಮ್ಮನಿರಮ್ಮ. ಈಗ ಹೊರಡಮ್ಮ ನೀನು, ಇವಾಗ ಅಳ್ಬೇಡ ಸುಮ್ಮನಿರಮ್ಮ. ಇವಾಗ ನೋಡಮ್ಮ, ಎಲ್ಲಾದ್ರೂ ಒಂದು ಕೆಲಸ ಸೇರ್ಕೋ, ಹಾಗೇನೇ ಒಂದು ಪಿ ಜಿ ಗಿಜಿ ನೋಡಿಕೊಂಡು ಇರೋಗು ನೀನು, ತಲೆಗೆಡ್ಸ್ಕೊಬೇಡ. ಸ್ವಲ್ಪ ದಿನ ಕಳೀಲಿ, ನಾನೇನು ಮಾತಾಡ್ಬಿಟ್ಟು ಮುಂದೆ ನೋಡೋಕ್ಕಾಯ್ತದೆ, ಸರಿನಾ? ಹೊಸಿದಿನ ಇರಮ್ಮ, ನೋಡೋಣ. ಆ, ಅವ್ರಿಗೂ ಇವಾಗ ಸ್ವಲ್ಪ ಕೋಪದಲ್ಲಿದ್ದಾರೆ, ಹೊಸಿದ ಮನ್ಸು ತಿಳಿಯಾಗಲಿ, ಆಮೇಲೆ ನೋಡೋಕ್ಕಾಯ್ತದೆ, ಸುಮ್ಮನಿರು.
ಸರಿ ಸರ್, ಆಯಿತು.
ಅದಕ್ಕೆ ನಮ್ಮ ಹೇಳೋದು, ಸಾವಿರ ಸತಿ ಯೋಚನೆ ಮಾಡಬೇಕು, ಒಂದು ಹೆಜ್ಜೆ ಮುಂದಿಡೋಕ್ಕಿಂತ ಮುಂಚೆ ಸಾವಿರ ಸಲ ಯೋಚನೆ ಮಾಡಬೇಕು ಅನ್ನೋದು ಅದಕ್ಕೇನೆ. ಹೋಗು ಹೋಗು, ಧೈರ್ಯವಾಗಿರು. ಹ್ಮ್, ಊಟ ಮಾಡಿದ್ಯಾ?
ಮಾಡಿದ್ದೀನಿ ಸರ್.
ಎಲ್ಲಿದ್ದೆ ಎಷ್ಟು ದಿನ?
ನನ್ನ ಸ್ನೇಹಿತೆ ಮನೇಲಿದ್ದೆ, ನನ್ನ ಜೊತೆ ಕೆಲಸ ಮಾಡ್ತಿದ್ರು ಅಕ್ಕ, ಅವ್ರ ಮನಿದ್ದೆ ಸರ್.
ಅವ್ರ ಮನೆ ಯಾರ್ಯಾರು ಇದ್ದಾರೆ?
ಸರ್ ಅವ್ರು ಯಾವ ಅವ್ರ ಯಜಮಾನ್ರು ತೀರೋಗವ್ರೆ, ಒಂದು ಮಗು ಐತೆ ಅವ್ರದ್ದು, ಅವರಿಬ್ಬರು ಅವ್ರ ಜೊತೆ ಇದ್ದೆ ನಾನು.
ಒಂದು ಕೆಲಸ ಮಾಡಮ್ಮ, ಅವ್ರ ಜೊತೆ ಒಳ್ಳೆಯವರು ಅವರು ಬಂದಿದ್ದಾರಾ?
ಬಂದವರು ಸರ್, ಹೊರಗಡೆ ಕೂತವ್ರೆ.
ಸರಿ ಸರಿ ಆಯಿತು, ನೋಡು, ಇದ್ರೆ ಅವ್ರ ಜೊತೆ ಇರು ಸ್ವಲ್ಪ ದಿನ, ನೋಡೋಣ. ನಾನು ಮಾದೇವ್ ಹತ್ರ ಮಾತಾಡ್ತೀನಿ. ನಾವು ಬೇರೆಯವರಾಗಿದ್ರೆ ಇಷ್ಟೊಂದು ತಾಳ್ಮೇಲೆ ಮಾತಾಡ್ತಿರ್ಲಿಲ್ಲ. ಪಾಪ ಮಾದೇವ್ ತುಂಬ ಒಳ್ಳೆಯವರು, ಅವ್ರ ಸಂಸಾರದ ವಿಷಯ ಅವ್ರ ಕುಟುಂಬದ ವಿಷಯ ಆಗಿರೋದ್ರಿಂದ ನಾನು ಇಷ್ಟು ರಿಸ್ಕ್ ತಗೋತಾ ಇದ್ದೀನಿ. ಸ್ವಲ್ಪ ದಿನ ಇರು ನೋಡೋಣ, ಆಮೇಲೆ ಬೇಕಾದರೆ ಮಾದೇವ್ ಕರ್ದಿ ಮಾತಾಡ್ಬಿಟ್ಟು ಅದೇನು ಸರಿ ಮಾಡೋಣ, ಓಕೆನಾ? ಹೋಗ್ತೀನಿ. ಹಾಗೆ ಈಗ ಏನಾದೆಲ್ಲ ಮನ್ಸಿನ ತೆಗ್ದಾಕ್ಬಿಟ್ಟು, ನೀನು ತಪ್ಪು ಮಾಡಿರೋದಕ್ಕೆ ಅವರು ಸ್ವಲ್ಪ ಕೋಪದಲ್ಲಿದ್ದಾರೆ, ಹೊಸಿ ಕಂಟ್ರೋಲ್ ಆಗಲಿ, ಒಂದು ಮನಸ್ಸು ಸ್ವಲ್ಪ ತಿಳಿಯಾದ್ಮೇಲೆ ಎಲ್ಲ ಸರಿಯಾಗುತ್ತೆ. ಸದ್ಯಕ್ಕೆ ನೀನು ನಿನ್ನ ಸ್ನೇಹಿತೆ ಮನೇಲಿ ಇರಮ್ಮ, ಆಯಿತಾ? ಏನಾದ್ರು ಇದ್ದರೆ ಬಾ ನೀನು.
ಆಯಿತು ಸರ್, ಭಾಳ ಸಹಾಯ ಆಯಿತು ಸರ್. ಏನೋ ನಾನು ನಿಮ್ಮ ತಂಗಿ ಥರ ಇದ್ದೀನಿ ಸರ್, ಏನೋ ಒಂಚೂರು ಸಹಾಯ ಮಾಡಿ ಸರ್, ಹೆಂಗಾರು ಮಾಡಿ ಸೇರಿಸ್ಕೊಟ್ಬಿಡಿ ಸರ್.
ಸರಿ ಹೋಗಮ್ಮ, ಹೋಗು, ಏನು ಯೋಚನೆ ಮಾಡಬೇಡ, ಇರು ಒಂದು ನಾಲ್ಕು ದಿನ ಕಳೀಲಿ, ನಾನೇ ಮಾದೇವ್ ಹತ್ರ ಮಾತಾಡ್ಬಿಟ್ಟು ಅದೇನು ನೋಡ್ತೀನಿ. ಓಕೆ ಓಕೆನಾ? ಸಾಯೋದು ಆ ಥರ ಇದು ಬೇಜಾರು ಮಾಡ್ಕೋಬಾರ್ದು ನೀನು, ಹೋಗು. ಸಾಯ್ತೀನಿ ಗೀತೀನಿ ಅಂತೆಲ್ಲ ಅನ್ಕೊಳಕ್ಕೆ ಹೋಗ್ಬೇಡ, ಏನಾದರೂ ಒಂದು ಒಳ್ಳೇದು ಮಾಡೋಣ, ಹೋಗು ನೀನು, ತಲೆಗೆಡ್ಸ್ಕೊಬೇಡ.
ಸರಿ ಸರ್, ಆಯಿತು, ಹೊರಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.